ಹರೇ ಶ್ರೀನಿವಾಸ. ಹಿಂದಿನ ವಿಡಿಯೋದಲ್ಲಿ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಸಂಕಲ್ಪಪೂರ್ವಕವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೀವೆಲ್ಲ ನೋಡ್ಕೊಂಡ್ರಿ. ಈಗ ಲಕ್ಷ್ಮೀ ದೇವಿಗೆ ಷೋಡಶೋಪಚಾರ ಪೂಜೆಯನ್ನು ಹೇಗೆ ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ನೀಟಾಗಿ ತಿಳಿಸ್ಕೊಡ್ತೀನಂತೆ. ಅದೇ ಪ್ರಕಾರವಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ರಿ. ಒಂದು ಪಾತ್ರೆಯಲ್ಲಿ ನೀರನ್ನು ತಗೊಳ್ರಿ. ಒಂದು ತಂಬಿಗೆ ಅಥವಾ ಗಿಂಡಿ ಏನಿದೆಯೋ ಅದರಲ್ಲಿ ಶುದ್ಧವಾದ ನೀರನ್ನು ತೊಗೊಂಡ್ಬಿಟ್ಟು ನೀವು ಕಳಸವನ್ನು ತಯಾರು ಮಾಡ್ಕೋಬೇಕು. ಪೂಜೆಗೆ ಇದೇ ಕಳಸದ ನೀರನ್ನೇ ನೀವು ಬಳಸಬೇಕು. ನೈವೇದ್ಯಕ್ಕೆ ಎಲ್ಲದಕ್ಕೂ ಇದೇ ನೀರು ಬರುತ್ತೆ ನೋಡಿರಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಮಂತ್ರಾಕ್ಷತೆ ಕಾಳನ್ನು ಹಾಕಬೇಕು. ಆಮೇಲೆ ಒಂದು ಹೂವನ್ನು ಹಾಕಿ ನೀವು ಕಳಸವನ್ನು ಹೀಗೆ ಇಟ್ಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಒಂದು ಹೂವನ್ನು ನೀರಿನಲ್ಲಿ ಹತ್ಬಿಟ್ಟು ಹೀಗೆ ಎಲ್ಲ ಕಡೆ ನೀವು ಚುಮುಕ್ಸ್ಬೇಕು. ಈ ಥರ ನೀವು ಏನೇನು ಪೂಜಾ ಸಾಮಗ್ರಿಗಳು ಇಟ್ಕೊಂಡಿರ್ತೀರಲ್ವ ಎಲ್ಲದಕ್ಕೂ ಶುದ್ಧಿಯನ್ನು ಮಾಡ್ಕೋಬೇಕು, ಹಣ್ಣು ಹೂವು ಎಲ್ಲದಕ್ಕೂ. ಆಮೇಲೆ ಮೊದಲು ನೀವು ಲಕ್ಷ್ಮೀ ದೇವಿಯನ್ನು ಆವಾಹನೆಯನ್ನು ಮಾಡ್ಕೋಬೇಕು. ಹೇಗೆ ಅಂತಂದರೆ ಶ್ರೀ ಮಹಾಲಕ್ಷ್ಮೀ ನಮಃ ಆವಾಹಯಾಮಿ ಆವಾಹನಂ ಸಮರ್ಪಯಾಮಿ ಅಂತ ಮಂತ್ರಾಕ್ಷತೆ ಕಾಳನ್ನು ಪೀಠಕ್ಕೆ ಹಾಕಬೇಕು, ಮಣೆ ಮೇಲೆ ಹಾಕಬೇಕು. ಆಮೇಲೆ ಆಸನವನ್ನು ಕೊಡಬೇಕು ಲಕ್ಷ್ಮೀ ದೇವಿಗೆ. ಮಣೆಯ ಮೇಲೆ ಮತ್ತೆ ಅಕ್ಷತೆಯನ್ನು ಹಾಕಿ ಶ್ರೀ ಮಹಾಲಕ್ಷ್ಮೀ ನಮಃ ಆಸನಂ ಸಮರ್ಪಯಾಮಿ. ಆಮೇಲೆ ಕಳಸದ ನೀರು ಇಟ್ಕೊಂಡಿದ್ರಲ್ಲ, ಅದರಿಂದ ಒಂದು ಉದ್ದರಣೆ ನೀರು ತಗೊಂಡು ಕಾಲು ತೊಳೆದುಕೊಳ್ಳೋದಕ್ಕೆ ಲಕ್ಷ್ಮೀ ದೇವಿಗೆ ಶ್ರೀ ಮಹಾಲಕ್ಷ್ಮೀ ನಮಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ದರಣೆ ನೀರು ಬಿಡಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಒಂದು ಉದ್ದರಣೆ ನೀರು ಬಿಡಬೇಕು. ಲಕ್ಷ್ಮೀ ದೇವಿಗೆ ಆಚಮನವನ್ನು ಕೊಡಬೇಕು. ಶ್ರೀ ಮಹಾಲಕ್ಷ್ಮೀ ನಮಃ ಆಚಮನಂ ಸಮರ್ಪಯಾಮಿ ಅಂತ ಮೂರು ಉದ್ದರಣೆ ನೀರನ್ನು ಬಿಡಬೇಕು. ಆಮೇಲೆ ಸ್ನಾನವನ್ನು ಮಾಡಿಸ್ಬೇಕು. ಶುದ್ಧೋದಕ ನೀರನ್ನು ಅಥವಾ ಪಂಚಾಮೃತವನ್ನಾದರೂ ಮಾಡ್ಕೋಬೋದು ನೀವು. ಶ್ರೀ ಮಹಾಲಕ್ಷ್ಮೀ ನಮಃ ಸ್ನಾನಂ ಸಮರ್ಪಯಾಮಿ ಅಂತ
ಒಂದು ಉದ್ದರಣೆ ನೀರನ್ನು ಪಾತ್ರೆಗೆ ಬಿಟ್ಬಿಡಬೇಕು.
ಇದೆಲ್ಲದಕ್ಕೂ ಈ ಕಳಸದ ನೀರನ್ನೇ ಬಳಸಬೇಕು ಸ್ನೇಹಿತರೆ. ಆಮೇಲೆ ನಾವು ಲಕ್ಷ್ಮೀ ದೇವಿಗೆ ವಸ್ತ್ರವನ್ನು ಕೊಡಬೇಕು. ಅಂದರೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಈಗಾಗಲೇ ನೀವು ಏರಿಸಿ ಅಲಂಕಾರ ಮಾಡಿ ಕೂಡಿಸಿದ್ರೆ ಮಂತ್ರಾಕ್ಷತೆ ಕಾಳನ್ನು ಹಾಕಿದರೆ ಸಾಕು. ಶ್ರೀ ಮಹಾಲಕ್ಷ್ಮೀ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ಮಂತ್ರಾಕ್ಷತೆಯನ್ನು ಹಾಕಬೇಕು. ಆಮೇಲೆ ನೀವು ಆಭರಣಗಳನ್ನು ಹಾಕ್ಬೋದು. ಎಲ್ಲದಕ್ಕೂ ಸೇರಿ ಮಂತ್ರಾಕ್ಷತೆಯನ್ನು ಏರಿಸ್ಬಿಡಬೇಕು. ಆಮೇಲೆ ಲಕ್ಷ್ಮೀ ದೇವಿಗೆ ಹರಿದ್ರ ಕುಂಕುಮವನ್ನು ಏರಿಸಬೇಕು, ಗಂಧವನ್ನು ಏರಿಸಬೇಕು, ಅಕ್ಷತೆಯನ್ನು ಏರಿಸಿ ಹರಿದ್ರ ಕುಂಕುಮ ಗಂಧ ಅಕ್ಷತಂ ಸಮರ್ಪಯಾಮಿ ಅಂತ ಹೇಳಿ ಹಾಕಬೇಕು ಲಕ್ಷ್ಮೀ ದೇವಿಗೆ. ಆಮೇಲೆ ಪುಷ್ಪಮಾಲೆಯನ್ನು ಹಾಕಬೇಕು. ಪತ್ರೆ ಹೂವು ಏನೇನು ಇಟ್ಕೊಂಡಿರ್ತೀರೋ ಎಲ್ಲವನ್ನು ಏರಿಸಬೇಕು. ಆಮೇಲೆ ಮಂತ್ರಾಕ್ಷತೆಯನ್ನು ಹಾಕಬೇಕು. ಆಮೇಲೆ ಅರ್ಚನೆಯನ್ನು ಮಾಡಬೇಕು. ಅಷ್ಟೋತ್ತರ ಹೇಳಿ ಮಹಾಲಕ್ಷ್ಮಿ ಅಷ್ಟೋತ್ತರ ಬರುತ್ತಲ್ಲ, ಅದನ್ನು ಹೇಳ್ಕೊಂಡು ಲಕ್ಷ್ಮೀ ದೇವಿಯ ಅರ್ಚನೆಯನ್ನು ನೀವು ಮಾಡ್ಕೋಬೇಕು. ಶತನಾಮಾವಳಿಗಳನ್ನು ಹೇಳ್ಕೋಬೋದು.
ಆಮೇಲೆ ಲಕ್ಷ್ಮೀ ದೇವಿಗೆ ಧೂಪ ದೀಪಗಳನ್ನು ಮಾಡಬೇಕು. ದೀಪಗಳನ್ನು, ತುಪ್ಪದ ದೀಪಗಳನ್ನು ಹಚ್ಚಿಡಬೇಕು. ನಾಲ್ಕು ದೀಪಗಳನ್ನು ಹಚ್ಚಿಡಬೇಕು, ಎರಡು ಎಣ್ಣೆದು, ಎರಡು ತುಪ್ಪದ್ದು. ಆಮೇಲೆ ನೀವು ಫಸ್ಟಿಗೆ ಎಣ್ಣೆ ದೀಪವನ್ನು ಹಚ್ಚಿಟ್ಟಿರಿ. ಈಗ ಧೂಪ ದೀಪ ಅನ್ನುವಾಗ ನೀವು ಧೂಪವನ್ನು ಮಾಡಿ ಎರಡು ತುಪ್ಪದ ದೀಪಗಳನ್ನು ಹಚ್ಚಿಡೋದು. ಆಮೇಲೆ ಲಕ್ಷ್ಮೀ ದೇವಿಗೆ ಕುಂಕುಮಾರ್ಚನೆಯನ್ನು ಮಾಡ್ಬೋದು ಸ್ನೇಹಿತರೆ. ಲಕ್ಷ್ಮೀ ದೇವಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಒಂದು ತಟ್ಟೆಯಲ್ಲಿ ಮಾಡ್ಕೋಬೋದು. ಆಮೇಲೆ ಲಕ್ಷ್ಮೀ ದೇವಿಗೆ ಉಡಿಯನ್ನು ತುಂಬಬೇಕು. ಆಮೇಲೆ ಕೊನೆಯದಾಗಿ ನೈವೇದ್ಯವನ್ನು ಮಾಡಬೇಕು. ನೀವೇನೇನು ಇಟ್ಕೊಂಡಿರ್ತೀರೋ ಹಣ್ಣು, ಕಾಯಿ, ಪ್ರಸಾದ ಮಾಡಿರ್ತೀರಲ್ವ, ಅದನ್ನೆಲ್ಲ ನೈವೇದ್ಯವನ್ನು ಮಾಡಿ ಆರತಿ ಮಂಗಳಾರತಿಯನ್ನು ಮಾಡಿ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಲಕ್ಷ್ಮೀ ದೇವಿಗೆ ನಮಸ್ಕಾರವನ್ನು ಮಾಡಬೇಕು. ಪ್ರದಕ್ಷಿಣೆ ನಮಸ್ಕಾರಂ ಸಮರ್ಪಯಾಮಿ ಅಂತ ಹೇಳಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ನಿಮ್ಮ ಇಷ್ಟಾರ್ಥವನ್ನು ಲಕ್ಷ್ಮೀ ದೇವಿಯ ಮುಂದೆ ಇಡಬೇಕು. ಅಂದರೆ ನೀವು ಹೇಳ್ಕೋಬೇಕು ಏನೇನು ನಿಮ್ಮ ಕೋರಿಕೆ ಇದೆಯೋ ಇಷ್ಟಾರ್ಥಗಳನ್ನೆಲ್ಲ ಕೇಳಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಿಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿ ಮಹಾಲಕ್ಷ್ಮಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದ್ರೆ ಪೂಜೆ ಸಂಪೂರ್ಣ ಆಗುತ್ತೆ. ನೀವು ಶನಿವಾರ ಬೆಳಗ್ಗೆ ಒಂದು ಸಲ ಆರತಿಯನ್ನು ಮಾಡಿ ಹಾಲು ಸಕ್ಕರೆ ನೈವೇದ್ಯ ಮಾಡಿ ಕಳಸವನ್ನು ಬಲಗಡೆಗೆ ತಿರುಗಿಸಿ ಕದಲಿಸ್ಬಿಟ್ಟು ತೆಗೆದುಬಿಡೋದು. ಲಕ್ಷ್ಮೀ ದೇವಿಗೆ ನಾರಾಯಣ ದೇವರಿಗೆ ಯಾವತ್ತೂ ನಾವು ಶಾಸ್ತ್ರೋಕ್ತವಾಗಿ ಮಂತ್ರಸಹಿತ ವಿಸರ್ಜನೆಯನ್ನು ಮಾಡಬಾರ್ದು ಸ್ನೇಹಿತರೆ. ಯಾಕೆ ಅಂದರೆ ಲಕ್ಷ್ಮೀನಾರಾಯಣರು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ಬೇಕು. ಹಾಗಾಗಿ ನಾವು ಮಂತ್ರದಿಂದ ಯಾವತ್ತೂ ವಿಸರ್ಜನೆಯನ್ನು ಮಾಡಬಾರ್ದು. ಹಾಗಾಗಿ ಬಲಗಡೆಗೆ ಕದಲಿಸಿ ಲಕ್ಷ್ಮೀ ದೇವಿಯನ್ನು ನೀವು ತೆಕ್ಕೋಬೋದು. ಆಮೇಲೆ ಇನ್ನೊಂದು ವಿಷಯ ಸ್ನೇಹಿತರೆ, ಹದಿನಾರನೇ ತಾರೀಕಾದಮೇಲೆ ದಕ್ಷಿಣಾಯಣ ಪುಣ್ಯಕಾಲ ಬರ್ತಾಯಿದೆ. ಅವತ್ತಿನಿಂದ ಆರು ತಿಂಗಳು ದಕ್ಷಿಣಾಯಣ. ಹಾಗಾಗಿ ನೀವು ಮುಂದಿನ ಎರಡನೇ ಶುಕ್ರವಾರ ಏನು ಪೂಜೆ ಮಾಡ್ತೀರಲ್ವ, ಆವಾಗ ಸಂಕಲ್ಪ ಮಾಡ್ಕೊಳ್ಳುವಾಗ ದಕ್ಷಿಣಾಯಣ ಅಂತ ಹೇಳ್ಕೋಬೇಕು. ಉತ್ತರಾಯಣ ಬದಲಾಗಿ ದಕ್ಷಿಣಾಯಣ ಅಂತ ಹೇಳ್ಕೋಬೇಕು.
ಇದಿಷ್ಟು ಆಷಾಢ ಶುಕ್ರವಾರದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡುವಂತಹ ವಿಧಿ. ಇದನ್ನು ಎಲ್ಲರೂ ಮಾಡ್ಕೊಳ್ಳಿ, ನಿಮ್ಮೆಲ್ಲ ಇಷ್ಟಾರ್ಥಗಳು ಈಡೇರಲಿ ಅಂತ ಹೇಳ್ತೀನಿ. ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.